Hi friends, Oneindia ಕನ್ನಡಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Iran ಇದೀಗ ಅಮೆರಿಕದ ವಿರುದ್ಧ ತನ್ನ ಪ್ರತೀಕಾರದ ದಾಳಿಯನ್ನ ಮಾಡಿದೆ. ಕತಾರ್ನಲ್ಲಿರುವಂತಹ ಅಮೆರಿಕದ ನೆಲೆಯ ಮೇಲೆ Iran ಕ್ಷಿಪಣಿ ದಾಳಿಯನ್ನ ಮಾಡಿದೆ. ಈ ಕ್ಷಿಪಣಿ ದಾಳಿಯ ನಂತರ ಏನೆಲ್ಲ ಬೆಳವಣಿಗೆಗಳಾಯಿತು, Donald Trump ಏನ್ ಹೇಳಿದ್ರು, Israel ಹಾಗೆ Iran ಯುದ್ಧದ ಒಂದು Ceasefire ನಡೆದು ಹೋಯ್ತಾ, ಕದನ ವಿರಾಮ ನಡೆದು ಹೋಯ್ತಾ, ಏನಾಗ್ತಾ ಇದೆ, ಯುದ್ಧದ ಅಪ್ಡೇಟ್ಸ್ ಏನು ನೋಡೋಣ ಬನ್ನಿ. ಸ್ನೇಹಿತರೆ, Iran ತನ್ನ ಪರಮಾಣು ತಾಣಗಳ ಮೇಲಿನ ದಾಳಿಗೆ ಪ್ರತಿಯಾಗಿ ಇರಾಕ್ ಮತ್ತು ಕತಾರ್ನಲ್ಲಿರುವಂತಹ ಅಮೆರಿಕದ ನೆಲೆಗಳ ಮೇಲೆ ಕ್ಷಿಪಣಿ ದಾಳಿಯನ್ನು ನಡೆಸಿದೆ ಅಂತ ಹೇಳಿ ವರದಿಯಾಗಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ವೈರಲ್ ಆಗಿರುವಂತಹ ವಿಡಿಯೋಗಳು ಕೂಡ ಕತಾರ್ನಲ್ಲಿ ಇರಾನಿನ ಕ್ಷಿಪಣಿಗಳನ್ನು ತಡೆಹಿಡಿತಾ ಇರೋದನ್ನ ತೋರಿಸ್ತಾ ಇವೆ. ಇನ್ನು ಇರಾಕ್ನಲ್ಲಿರುವಂತಹ ಅಮೆರಿಕದ ಐನ್ ಅಲ್ ಅಸಾದ್ ವಾಯುನೆಲೆಯಲ್ಲಿಯೂ ಕೂಡ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಸಕ್ರಿಯಗೊಳಿಸಲಾಗಿದೆ. ಕತಾರ್ನಲ್ಲಿ ಸ್ಫೋಟಕಗಳ ಶಬ್ದ ಕೇಳಿ ಬಂದಿದ್ದು, ಆಕಾಶದಲ್ಲಿ ಕ್ಷಿಪಣಿಗಳಂತೆ ಕಾಣ್ತಾ ಇದ್ವು, ಅಂದ್ರೆ ಕೆಲವೊಂದು ಸ್ಫೋಟಕಗಳು ಹಾರಾಡ್ತಾ ಇದ್ವು ಅಂತ ಹೇಳಿ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಇನ್ನು ಕತಾರ್ನಲ್ಲಿರುವಂತಹ ಅಮೆರಿಕದ ನೆಲೆಗಳ ಮೇಲೆ Iran ಆರು ಕ್ಷಿಪಣಿಗಳನ್ನ ಹಾರಿಸಿದೆ. ಈ ಹಿಂದೆ Iran ನೆಲೆಗಳ ಮೇಲೆ ಕ್ಷಿಪಣಿಗಳನ್ನ ಹಾರಿಸಲಿಕ್ಕೆ ಸಿದ್ಧತೆಯನ್ನ ನಡೆಸ್ತಾ ಇದೆ ಅಂತ ಹೇಳಿ ರಾಯ್ಟರ್ಸ್ ವರದಿಯನ್ನ ಮಾಡಿತ್ತು. ಇನ್ನು ಕತಾರ್ನ ವಾಯು ರಕ್ಷಣಾ ಪಡೆ ತನ್ನ ರಾಜಧಾನಿ ದೋಹಾದ ಮೇಲೆ Iran ಹಾರಿಸಿದ ಕ್ಷಿಪಣಿಗಳನ್ನ ತಡೆ ಹಿಡಿದಿದೆ ಅಂತ ಹೇಳಿ ಮಾಧ್ಯಮಗಳಲ್ಲಿ ವರದಿಯಾಗಿದೆ. ಅಲ್ ಉದೈದ್ ವಾಯುನೆಲೆಯನ್ನ ಗುರಿಯಾಗಿಸಿಕೊಂಡು ನಡೆಸಲಾದಂತಹ ಕ್ಷಿಪಣಿ ದಾಳಿಯನ್ನ ಕತಾರ್ ವಾಯು ರಕ್ಷಣಾ ಪಡೆಗಳು ಯಶಸ್ವಿಯಾಗಿ ತಡೆದಿವೆ ಅಂತ ಹೇಳಿ ಕತಾರ್ ರಕ್ಷಣಾ ಸಚಿವಾಲಯ ಘೋಷಿಸಿದೆ. ಇನ್ನು ನಾಗರಿಕರು, ನಿವಾಸಿಗಳು ಮತ್ತು ಸಂದರ್ಶಕರ, ಅಂದ್ರೆ ಯಾರೆಲ್ಲ ಟ್ರಾವೆಲರ್ಗಳಾಗಿ ಬಂದಿರ್ತಾರಲ್ಲ ಅವರೆಲ್ಲರ ಒಂದು ರಕ್ಷಣೆ ಅಥವಾ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಿಕ್ಕೆ ಕತಾರ್ನ ಸಂಬಂಧಿತ ಅಧಿಕಾರಿಗಳು ದೇಶದ ವಾಯು ಪ್ರದೇಶದಲ್ಲಿ ವಾಯು ಸಂಚಾರವನ್ನು ತಾತ್ಕಾಲಿಕವಾಗಿ ಹೆಚ್ಚಿಸೋದಾಗಿ ಕತಾರ್ ವಿದೇಶಾಂಗ ಸಚಿವಾಲಯ ಘೋಷಿಸಿದೆ. Israel ಮತ್ತು Iran ನಡುವೆ ನಡೀತಾ ಇರುವ ಸಂಘರ್ಷದಿಂದಾಗಿ ಮತ್ತು ಹೆಚ್ಚಿನ ಎಚ್ಚರಿಕೆಯ ಕಾರಣ ಯು ಎಸ್ ರಾಯಭಾರ ಕಚೇರಿ ತನ್ನ ಸಿಬ್ಬಂದಿಗೆ ಹೆಚ್ಚಿನ ಜಾಗರೂಕತೆಯನ್ನ, ಅಂದರೆ ತುಂಬ ಜಾಗೃತಿಯಾಗಿ ಇರಿ ಅಂತ ಹೇಳಿ ಸೂಚನೆಯನ್ನು ಕೂಡ ಕೊಟ್ಟಿದೆ. ಅಲಿ ಅಲ್ ಸೇಲಾಮ್ ಏರ್ಬೇಸ್ ಮತ್ತು ಕ್ಯಾಂಪ್ ಪೇಟ್ರಿಯಾಟ್ಗೆ ಪ್ರವೇಶದ ಮೇಲೆ ಯು ಎಸ್ ಮಿಲಿಟರಿ ವಿಧಿಸಿರುವಂತಹ ತಾತ್ಕಾಲಿಕ ನಿರ್ಬಂಧಗಳನ್ನು ಪಾಲಿಸುವಂತೆ ಸಿಬ್ಬಂದಿಗೆ ಸೂಚಿಸಲಾಗಿದೆ. ಇನ್ನು ಇರಾಕ್ನಿಂದ ಕುವೈತ್ಗೆ ಭೂಗಡಿ ಮತ್ತು ಬಂದರುಗಳಲ್ಲಿ ಪ್ರಯಾಣಿಕರು ದೀರ್ಘ ವಿಳಂಬವನ್ನು ಎದುರಿಸಬೇಕು. ಅಂದರೆ ಪ್ರಯಾಣಿಕರು ಸ್ವಲ್ಪ ಅಂದರೆ ಅವರು ರೀಚ್ ಆಗೋದ್ರಲ್ಲಾಗಿರಬಹುದು, ಹೋಗೋದ್ರಲ್ಲಾಗಿರಬಹುದು, ಸ್ವಲ್ಪ ಸಮಸ್ಯೆಗಳಾಗಬಹುದು. ಇನ್ನು ಇರಾಕ್ ಕುವೈತ್ ಭೂಗಡಿಯ ಮೂಲಕ ಪ್ರವೇಶಿಸುವ ಯು ಎಸ್ ನಾಗರಿಕರು ತಮ್ಮ ಅಂದರೆ ಯಾವ ದಿನಾಂಕ ಹೋಗಬೇಕು ಏನು ಅನ್ನುವಂಥದ್ದನ್ನು ಕೂಡ ಬಯೋಡೇಟಾದ ಚಿತ್ರವನ್ನು ಕೂಡ ಕಳುಹಿಸಬಹುದು ಅಂತ ಹೇಳಿ America ತಿಳಿಸಿದೆ. ಇನ್ನು ಇರಾನ್ನ ಕ್ರಾಂತಿಕಾರಿ ಗಾರ್ಡ್ ಪಡೆ ಅಲ್ ಉದೈದ್ ವಾಯುನೆಲೆಯನ್ನ ಗುರಿಯಾಗಿಸಿಕೊಂಡು ನಡೆಸಿದ ದಾಳಿಯನ್ನ ಕತಾರ್ ಬಲವಾಗಿ ಖಂಡಿಸ್ತಾ ಇದೆ. ಇದು ಕತಾರ್ ದೇಶದ ಸಾರ್ವಭೌಮತ್ವ, ಅದರ ವಾಯು ಪ್ರದೇಶ, ಅಂತಾರಾಷ್ಟ್ರೀಯ ಕಾನೂನು ಮತ್ತು ವಿಶ್ವಸಂಸ್ಥೆಯ ನಿಯಮಗಳ ಒಂದು ಸ್ಪಷ್ಟ ಉಲ್ಲಂಘನೆಯಾಗಿದೆ ಅಂತ ಹೇಳಿ ನಾವು ಪರಿಗಣಿಸ್ತೇವೆ ಅಂತ ಹೇಳಿ ಕತಾರ್ ಪ್ರಧಾನಿಯ ಸಲಹೆಗಾರ ಮತ್ತು ವಿದೇಶಾಂಗ ಸಚಿವಾಲಯದ ಅಧಿಕೃತ ವಕ್ತಾರ ಮಜೀದ್ ಅಲ್ ಅನ್ಸಾರಿ ಟ್ವೀಟ್ ಮಾಡಿದ್ದಾರೆ. ಈ ಒಂದು ಆಕ್ರಮಣದ ಸ್ವರೂಪ ಮತ್ತು ಪ್ರಮಾಣಕ್ಕೆ ಸಮಾನವಾದ ರೀತಿಯಲ್ಲಿ ಅಂತಾರಾಷ್ಟ್ರೀಯ ಕಾನೂನಿಗೆ ಅನುಗುಣವಾಗಿ ನಾವು ಪ್ರತಿಕ್ರಿಯಿಸುವ ಹಕ್ಕನ್ನು ಕತಾರ್ ಹೊಂದಿದೆ ಅಂತ ನಾವು ದೃಢಪಡಿಸ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಈ ದಾಳಿಯಾದ ನಂತರದಲ್ಲಿ Israel vS Iran ಯುದ್ಧ ಅಂತ್ಯವಾಗುವ ಲಕ್ಷಣ ಕಾಣಿಸ್ತಾ ಇದೆ. ಕದನ ವಿರಾಮ ನಡೆಯುವ ಸಾಧ್ಯತೆಗಳು ಇದೆ ಅಂತ ಹೇಳಿ ಹೇಳಲಾಗ್ತಾ ಇದ್ದು, Donald Trump ಈ ಕುರಿತು ಟ್ವೀಟ್ ಅನ್ನ ಮಾಡಿದ್ದಾರೆ. ಹೌದು, ಜಗತ್ತಿನಲ್ಲಿ ಮೂರನೇ ವಿಶ್ವಯುದ್ಧಕ್ಕೆ ಕಾರಣವಾಗಲಿದೆ ಅಂತಲೇ ಹೇಳಲಾಗ್ತಾ ಇದ್ದ Israel ಹಾಗೂ Iran ನಡುವಿನ ಯುದ್ಧ ಕೊನೆಗೂ ಅಂತ್ಯವಾಗ್ತಾ ಇದೆ. ಇದಕ್ಕೆ ಕಾರಣ America ಅಧ್ಯಕ್ಷ Donald Trump. ಹೌದು, Israel ಹಾಗೂ Iran ದೇಶದ ನಡುವಿನ ಯುದ್ಧವನ್ನ ಸ್ಟಾಪ್ ಮಾಡುತ್ತೆ ಇದೀಗ ಟ್ರಂಪ್ ಅವರ ಒಂದು ನಿರ್ಧಾರ. ಇನ್ನು ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಪಿಕೊಂಡಿವೆ ಅಂತ ಹೇಳಿ ಅಮೆರಿಕದ ಅಧ್ಯಕ್ಷ Donald Trump ಅವರು ಟ್ವೀಟ್ ಮಾಡಿದ್ದು ಇದೊಂದು ರೀತಿಯಲ್ಲಿ ಭಾರೀ ಸಂಚಲನಕ್ಕೆ ಕಾರಣವಾಗಿದೆ. ನಾವು ಪ್ರತೀಕಾರವನ್ನು ತೀರಿಸಿಕೊಳ್ಳಲಿದ್ದೇವೆ, ಯಾವುದೇ ಕಾರಣಕ್ಕೂ ಕೂಡ America ಮಾಡೋದೆಲ್ಲವನ್ನು ಕೂಡ ನಾವು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ ನಾವು ಅಥವಾ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡಿದ್ದಂತಹ Iran ಕೊನೆಗೂ ಕೂಡ ರಾಜಿ ಸಂಧಾನಕ್ಕೆ ಮುಂದಾಗಿದೆ. America ಅಧ್ಯಕ್ಷ Donald Trump ಅವರು ಹೇಳಿದ್ದೇನು ನೋಡೋಣ. Israel Iran ನಡುವಿನ ಯುದ್ಧ ಕೊನೆಗೂ ಅಂತ್ಯವಾಗ್ತಾ ಇದೆ, ಅದು ಸಹ America ಅಧ್ಯಕ್ಷ Donald Trump ಅವರ ಮಧ್ಯಪ್ರವೇಶದಿಂದ. ಸ್ನೇಹಿತರೆ, ಏನಂತಂದ್ರೆ ಈ America ಇದೆಯಲ್ವಾ, ಎರಡೂ ದೇಶಗಳ ನಡುವೆ ಯುದ್ಧ ಹೆಚ್ಚಾಗೋದಕ್ಕೆ ಪರೋಕ್ಷವಾಗಿ ಕಾರಣವಾಗಿದ್ದಂತಹ America ಇದೀಗ ಇದನ್ನ ಮುಗಿಸೋದಕ್ಕೂ ಕೂಡ ರೆಡಿಯಾಗಿದೆ. Donald Trump ಟ್ವೀಟ್ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ಎಲ್ರಿಗೂ ಕೂಡ ಅಭಿನಂದನೆಗಳು. Israel ಮತ್ತು Iran ನಡುವೆ ಸಂಪೂರ್ಣ ಪ್ರಮಾಣದ ಕದನ ವಿರಾಮ ಆಗಲಿದೆ. Ceasefire ಎರಡೂ ದೇಶಗಳು ಒಪ್ಕೊಂಡಿವೆ ಅಂತ ಹೇಳಿ ಹೇಳಿದ್ದಾರೆ. ಈ ಯುದ್ಧ Israel ಮತ್ತು Iran ತಮ್ಮ ಅಂತಿಮ ಕಾರ್ಯಾಚರಣೆಗಳನ್ನು ಪೂರ್ಣಗೊಳಿಸಿದಂತಹ ಸುಮಾರು ಆರು ಗಂಟೆಗಳ ನಂತರ ಮುಗಿಯುತ್ತೆ ಅಂತ ಹೇಳಿ ಒಪ್ಕೊಂಡಿವೆ. ಇದಾಗಿ ಹನ್ನೆರಡು ಗಂಟೆಗಳ ನಂತರ ಯುದ್ಧ ಮುಕ್ತಾಯವಾಗಿದೆ ಅಂತ ಹೇಳಿ ಪರಿಗಣಿಸಲಾಗ್ತದೆ ಅಂತ ಹೇಳಿ America ಅಧ್ಯಕ್ಷ Donald Trump ಅವರು ಹೇಳಿದ್ದಾರೆ. ಇನ್ನು ಅಧಿಕೃತವಾಗಿ Iran Ceasefire ಅಂದರೆ ಕದನ ವಿರಾಮ, ಯುದ್ಧ ವಿರಾಮವನ್ನು ಪ್ರಾರಂಭಿಸಲಿದೆ. ಮುಂದುವರಿದು ಹನ್ನೆರಡು ಗಂಟೆಯಲ್ಲಿ Israel Ceasefire ಅನ್ನು ಪ್ರಾರಂಭಿಸ್ತದೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೆರಡನೇ ದಿನದ ಯುದ್ಧ ಈ ಮೂಲಕ ಅಧಿಕೃತವಾಗಿ ಅಂತ್ಯವಾಗುತ್ತೆ. ಇದನ್ನ ಇಡೀ ಜಗತ್ತು ಸ್ವಾಗತಿಸ್ತದೆ. ಪ್ರತಿ ಕದನ ವಿರಾಮದ ಸಮಯದಲ್ಲೂ ಇನ್ನೊಂದು ಬದಿಯ ಶಾಂತಿಯುತ ಮತ್ತು ಗೌರವ ನಡೆ ಇರುತ್ತೆ. ಅಂದ್ರೆ Israel Iran ಎರಡೂ ದೇಶಗಳು ಕದನ ವಿರಾಮವನ್ನ ಶಾಂತಿ ಮತ್ತು ಗೌರವದಿಂದ ಸ್ವೀಕರಿಸಬೇಕು ಅಂತ ಹೇಳಿ Donald Trump ಹೇಳಿದ್ದಾರೆ.
ಎಲ್ಲವೂ ಅಂದ್ಕೊಂಡಂತೆ ನಡೆಯುತ್ತೆ ಅನ್ನುವಂತಹ ಊಹೆಯ ಮೇಲೆಗೆ ಹಾಗೂ ಎರಡೂ ದೇಶಗಳು ಅದೇ ರೀತಿ ನಡೆದುಕೊಳ್ಳುತ್ತೆ. Iran ಮತ್ತು Israel ದೇಶಗಳು ಯುದ್ಧವನ್ನು ಅಂತ್ಯ ಮಾಡಲಿಕ್ಕೆ ಸಾಮರ್ಥ್ಯ, ಧೈರ್ಯ ಮತ್ತು ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿದ್ದಕ್ಕೆ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಹನ್ನೆರಡು ದಿನಗಳ ಯುದ್ಧ ಅಂತ್ಯ ಅಂತ ಕರೆಯೋದಕ್ಕೆ ಇಚ್ಛಿಸ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಇದು ವರ್ಷಗಳ ಕಾಲ ನಡಿಬಹುದಾಗಿದ್ದಂತಹ ಯುದ್ಧ ಮತ್ತು ಇಡೀ ಮಧ್ಯಪ್ರಾಚ್ಯವನ್ನ ನಾಶ ಮಾಡಬಹುದಿತ್ತು, ಆದರೆ ಅದು ಆಗಲಿಲ್ಲ ಮತ್ತು ಎಂದಿಗೂ ಕೂಡ ಆಗೋದಿಲ್ಲ. ದೇವರು Israel ನ್ನು ಆಶೀರ್ವದಿಸಲಿ, ದೇವರು Iran ನ್ನು ಆಶೀರ್ವದಿಸಲಿ, ದೇವರು ಮಧ್ಯಪ್ರಾಚ್ಯವನ್ನ ಆಶೀರ್ವದಿಸಲಿ, ದೇವರು America ಸಂಯುಕ್ತ ಸಂಸ್ಥಾನವನ್ನು ಆಶೀರ್ವದಿಸಲಿ ಮತ್ತು ದೇವರು ಜಗತ್ತನ್ನ ಆಶೀರ್ವದಿಸಲಿ ಅಂತ ಹೇಳಿ Donald Trump ಅವರು ಒಂದು ಸುದೀರ್ಘವಾದ ಟ್ವೀಟನ್ನು ಮಾಡಿದ್ದಾರೆ. ಇನ್ನು ಟ್ರಂಪ್ ಇಷ್ಟೆಲ್ಲ ಹೇಳಿದ್ದಕ್ಕೆ Iran ಒಪ್ಕೊಳ್ತಾ ನೋಡೋಣ. ಅಂದರೆ ಟ್ರಂಪ್ ಹೇಳ್ತಾ ಇದ್ದಾರೆ Iran ಕೂಡ ಒಪ್ಕೊಂಡಿದೆ, Israel ಕೂಡ ಒಪ್ಕೊಂಡಿದೆ ಅಂತ. ಆದರೆ Iran ಏನು ಹೇಳ್ತಾ ಇದೆ ಅಂತ ಅಂದರೆ, ಟ್ರಂಪ್ ಘೋಷಿಸಿರುವಂತಹ ಕದನ ವಿರಾಮಕ್ಕೆ ನಮಗೆ ಒಪ್ಪಿಗೆ ಇಲ್ಲ. ಒಂದು ವೇಳೆ Israel ತಂತಾನೇ ಶಸ್ತ್ರವನ್ನು ಕೆಳಗಿಟ್ರೆ ಮಾತ್ರ ನಾವು ಕದನ ವಿರಾಮವನ್ನು ಘೋಷಿಸೋದಾಗಿ Iran ಹೇಳಿದೆ. ಅಂದರೆ Ceasefire ಅನ್ನು ನಾವು ಯಾವಾಗ ಘೋಷಿಸ್ತೀವಿ ಅಂತ ಹೇಳಿದ್ರೆ Israel ತನ್ನ ಕೈಯಲ್ಲಿರುವ ಅಸ್ತ್ರವನ್ನು ಕೆಳಗಿಡಬೇಕು, ಸುಮ್ಮನೆ ಕೂತ್ಕೊಳ್ಬೇಕು. ಆಗ ಮುಂದಿನ ಆರು ತಾಸುಗಳಲ್ಲಿ, ಅಂದರೆ ಮುಂದಿನ ಆರು ಗಂಟೆಗಳಲ್ಲಿ ಎರಡೂ ದೇಶಗಳ ನಡುವಿನ ಯುದ್ಧ ಕೊನೆಗೊಳ್ಳುತ್ತೆ ಅಂತ ಹೇಳಿ Donald Trump ಹೇಳಿದ್ದಾರೆ. Israel ದೇಶ ಟೆಹರಾನನ್ನ ಗುರಿಯಾಗಿಸ್ಕೊಂಡು ಬೆಳಗ್ಗೆ ನಾಲ್ಕು ಗಂಟೆಯಿಂದಲೇ ಭಾರೀ ದಾಳಿಯನ್ನ ಮಾಡ್ತಾ ಇದೆ. ಹಾಗಾಗಿ ಏನಂತ ಹೇಳ್ತಾರೆ, Iran ಏನು ಹೇಳಿದೆ ಅಂದರೆ Israel ಸುಮ್ಮನೆ ಇದ್ರೆ ನಾವು ಸುಮ್ಮನೆ ಇರ್ತೀವಿ ಅಂತ ಹೇಳಿ. ಈ ಒಂದು Ceasefire ಯಾವ ಹಂತಕ್ಕೆ ಹೋಗುತ್ತೆ ಅನ್ನುವಂಥದ್ದನ್ನು ಇವತ್ತಿನೊಳಗೆ ಅಥವಾ ನಾಳೆಯೊಳಗೆ ಗೊತ್ತಾಗುತ್ತೆ. ಯುದ್ಧ ನಿಂತರೆ ಸಾಕು ಅಂತಲೇ ಇಡೀ ವಿಶ್ವ ಆಶಿಸ್ತಾ ಇರುವಂಥದ್ದು. ಒಂದು ರೀತಿಯಲ್ಲಿ ಇದು ಮಿನಿ ವರ್ಲ್ಡ್ ವಾರ್ ಆದಂತಲೇ ಆಗಿದೆ. ಹಾಗಾಗಿ ಈ ಯುದ್ಧ ಆದಷ್ಟು ಬೇಗ ಸ್ಟಾಪ್ ಆಗಲಿ, ಮಿನಿ ವಿಶ್ವ ಯುದ್ಧ ಕೊನೆಯಾಗಲಿ ಅನ್ನುವಂಥದ್ದೇ ಪ್ರತಿಯೊಬ್ಬರ ಆಶಯ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.